ಬೆಂಗಳೂರು ಪದವೀಧರ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಬೆಂಬಲಿತ ಅಭ್ಯರ್ಥಿಯಾಗಿ ರಾಮೋಜಿ ಗೌಡ ಸ್ಪರ್ಧಿಸಿದ್ದು, ಈ ಬಾರಿ ಮತ ನೀಡಿ ಗೆಲ್ಲಿಸುವಂತೆ ಮನವಿ ಮಾಡಿದ್ದಾರೆ. nelamangala ದಲ್ಲಿ ನಡೆದ ಹನ್ನೆರಡನೇ ತಾಲೂಕು ಮಟ್ಟದ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಆಗಮಿಸಿದ್ದ ರಾಮೋಜಿ ಗೌಡ ನಮ್ಮ ವಾಹಿನಿ ಮೂಲಕ ತಿಳಿಸಿದ್ದಾರೆ. ಶಿಕ್ಷಕರು, ಪದವೀಧರರು ಹಾಗೂ ಕಾಂಗ್ರೆಸ್ ಮುಖಂಡರುಗಳು ಸೇರಿದಂತೆ ಲಕ್ಷಕ್ಕೂ ಹೆಚ್ಚು ಪದವೀಧರರು ನೋಂದಣಿಯಾಗಿದ್ದು, nelamangala ತಾಲೂಕಿನಲ್ಲಿ ನಾಲ್ಕು ಸಾವಿರಕ್ಕೂ ಹೆಚ್ಚು ಪದವೀಧರ ಮತಗಳಿದ್ದು, ಈ ಬಾರಿ ಮತ ನೀಡಿ ಗೆಲ್ಲಿಸುವಂತೆ ಮನವಿ ಮಾಡಿದ್ದಾರೆ.
ನಮಸ್ಕಾರ, ನನ್ನ ಹೆಸರು ರಾಮೋಜಿ ಗೌಡ ಅಂತ. ಬೆಂಗಳೂರು ಪದವೀಧರ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಬೆಂಬಲಿತ ಅಭ್ಯರ್ಥಿಯಾಗಿ ತಮ್ಮಗಳ ಮುಂದೆ ಇವತ್ತು nelamangala ತಾಲೂಕಿಗೆ ಆಗಮಿಸಿದ್ದೀನಿ. ಆತ್ಮೀಯರೇ, ಏನು ಈ ಒಂದು ಬೆಂಗಳೂರು ಪದವೀಧರ ಕ್ಷೇತ್ರದ ಚುನಾವಣೆ ಬರ್ತಾ ಇದೆ. ಜೂನ್ ತಿಂಗಳಲ್ಲಿ ನಡೆಯುವಂಥ ಚುನಾವಣೆಯಲ್ಲಿ ಈಗಾಗಲೇ ಸುಮಾರು ಸರ್ಕಾರ ಮತ್ತು ಎಲ್ಲ ನನ್ನ ಸ್ನೇಹಿತರ ವತಿಯಿಂದ ಸುಮಾರು ಒಂದು ಲಕ್ಷ ನೂರು ಮತದಾರರು ನೋಂದಣಿ ಆಗಿದ್ದಾರೆ. ವಿಶೇಷವಾಗಿ nelamangala ದಲ್ಲಿ ನಾಲ್ಕು ಸಾವಿರಕ್ಕೂ ಹೆಚ್ಚಿನ ರೀತಿಯಲ್ಲಿ ಹೆಚ್ಚಿನ ಜನ ಈ ಒಂದು ಪದವೀಧರ ನೋಂದಣಿ ಆಗಿದ್ದಾರೆ. ನಾನು ಸಹ ಎರಡು ಸಾವಿರದ ಹನ್ನೆರಡು ಮತ್ತು ಹದಿನೆಂಟರಲ್ಲಿ ಸ್ಪರ್ಧೆ ಮಾಡಿ ಕೇವಲ ಕೆಲವೇ ಮತಗಳ ಅಂತರದಿಂದ ಪರಾಜಿತನಾಗಿದ್ದೀನಿ. ಆದರೂ ಸಹ ಮತ್ತೆ ಕಾಂಗ್ರೆಸ್ ಪಕ್ಷ ನನ್ನ ಗುರುತಿಸಿ ಇವತ್ತು ಮತ್ತೆ ಅಭ್ಯರ್ಥಿಯಾಗಿ ಘೋಷಣೆ ಮಾಡಿದೆ. ವಿಶೇಷವಾಗಿ ಈ ಭಾಗದಲ್ಲಿ ಕಾಂಗ್ರೆಸ್ನ ಎಲ್ಲ ಮುಖಂಡರು ಮತ್ತು ನನ್ನ ಶಿಕ್ಷಕರು, ಏನು ನಮ್ಮ ಟೀಚರ್ಸಲ್ಲಿರ್ಬೋದು ಮತ್ತು ಪ್ರೈಮರಿ ಇರ್ಬೋದು, ಹೈಸ್ಕೂಲ್ ಇರ್ಬೋದು ಮತ್ತು ಕಾಲೇಜ್ ಇರ್ಬೋದು, ಖಾಸಗಿ ಶಾಲೆಗಳಿರ್ಬೋದು ಮತ್ತು ಪದವೀಧರರು ಇರ್ಬೋದು, ಹೆಚ್ಚಿನ ರೀತಿಯಲ್ಲಿ ಬೆಂಬಲವನ್ನು ಕೊಡ್ತಾ ಬಂದಿದ್ದಾರೆ. ಏನು ಈ ಒಂದು ನಾನು ಈ ಚುನಾವಣೆಗಳು ಬಂದಾಗ ನನ್ನಲ್ಲಿ ಒಂದು ದೊಡ್ಡ ಬೃಹದಾಕಾರ ಒಂದು ಸಮಸ್ಯೆ ಕಾಡ್ತಾ ಇತ್ತು. ಎಲ್ಲಿ ಹೋದರೂ ಸರ್ ನಮ್ಮ ಮಕ್ಕಳಿಗೆ ಒಂದು ಜಾಬ್ ಬೇಕಾಗುತ್ತೆ, ದಯವಿಟ್ಟು ಸಹಾಯ ಮಾಡಿ ಅಂತ. ಹಾಗಾಗಿ ನೆಕ್ಸ್ಟ್ ಪ್ಲೇಸ್ ಇನ್ಫೋ ಅಂತ ಒಂದು ಪ್ರೈವೇಟ್ ಕಂಪ್ಲೇ ಕಂಪನಿ ಪ್ರೈವೇಟ್ ಲಿಮಿಟೆಡನ್ನು ಸ್ಥಾಪನೆ ಮಾಡಿ ಸುಮಾರು ನಿಮಗೆ ಆಶ್ಚರ್ಯ ಆಗ್ಬೋದು, ಒಂದೇ ದಿನದಲ್ಲಿ ಒಂದು ಕೋರಮಂಗಲದಲ್ಲಿ ಒಂದು ಜಾಬ್ ಫೇರನ್ನು ಮಾಡಿದ್ವಿ ಸನ್ಮಾನ್ಯ ರಾಮಲಿಂಗಾರೆಡ್ಡಿಯವರ ನೇತೃತ್ವದಲ್ಲಿ. ಸುಮಾರು ಮೂವತ್ತ್ಮೂರು ಸಾವಿರ ಜನಕ್ಕೆ ಉಚಿತವಾದ ಊಟ ತಿಂಡಿ ಎಲ್ಲ ವ್ಯವಸ್ಥೆಯನ್ನು ಮಾಡಿ ಒಂದೇ ದಿನ ಒಂದು ಐನೂರು ಕಂಪನಿಗಳನ್ನು ಕರೆಸಿ ಒಂದು ವೇದಿಕೆಯಲ್ಲಿ ಒಂದು ಸೂರಿನಡಿ ಸುಮಾರು ಒಂಬತ್ತು ಸಾವಿರ ಜನಕ್ಕೆ ಕೆಲಸವನ್ನು ಕೊಟ್ಟಿರ್ತಕ್ಕಂಥ ತೃಪ್ತಿ ನನಗಿದೆ ಆತ್ಮೀಯರೇ. ಇವತ್ತು ನೀವು ಏನೇ ಸೇವೆ ಮಾಡ್ಬೋದು, ಏನೇ ದಾನ ಮಾಡ್ಬೋದು, ಅದರಲ್ಲಿ ಒಂದು ಕುಟುಂಬ ಒಂದು ಕುಟುಂಬಕ್ಕೊಬ್ಬ ಸದಸ್ಯನಿಗೆ ನಾವು ಉದ್ಯೋಗವನ್ನು ಕೊಡಿಸಿದರೆ ಮೂವತ್ತು ವರ್ಷ ನಲವತ್ತು ವರ್ಷ ಜೀವನ ನಿರ್ವಹಣೆ ಆಗುತ್ತೆ ಅನ್ನೋ ನಿಟ್ಟಿನಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ಅದೇ ರೀತಿಯಾಗಿ ನಾನು ಸಹ ಶಿಕ್ಷಕನಾಗಿದ್ದು ಶಿಕ್ಷಕರ ಸಂಘಟನೆಯಲ್ಲಿ ಕೆಲಸ ಮಾಡಿ, ಸರ್ಕಾರಿ ನೌಕರ ಸಂಘದಲ್ಲಿ ಕೆಲಸ ಮಾಡ ಕೆಲಸ ಮಾಡಿ ಸ್ವಯಂ ನಿವೃತ್ತಿ ಅಂತ ತಗೊಂಡು ಸುಮಾರು ಹದಿನಾಲ್ಕು ವರ್ಷ ಕೆಲಸ ಮಾಡಿ ಇನ್ನೊಂದು ಆರು ತಿಂಗಳು ಕೆಲಸ ಮಾಡಿದರೂ ಸಹ ನನಗೆ ಸರ್ಕಾರಿ ಪಿಂಚಣಿ ಸಿಗ್ತಾಯಿತ್ತು. ಆದರೆ ಅದೆಲ್ಲವನ್ನು ಬಿಟ್ಟು ನಮ್ಮ ಶಿಕ್ಷಕರ ಮತ್ತು ಪದವೀಧರರ ಸಮಸ್ಯೆಗಳ ಬಗ್ಗೆ ಸ್ಪಂದಿಸಬೇಕು. ಹಾಗಾಗಿ ಅದಕ್ಕೆ ಸ್ಪರ್ಧೆ ಮಾಡಿ ಬಂದಿದ್ದೀನಿ ಆತ್ಮೀಯರೇ. ತಾವೆಲ್ಲ ಏನು ಈ ಚುನಾವಣೆ ಬರ್ತಾ ಇದೆ, ಈಗಾಗಲೇ ಎನ್ರೋಲ್ಮೆಂಟ್ಗೆ ಸಮಯ ಮುಗಿದಿದ್ರೂ ಸಹ ಮತ್ತೆ ಅಡಿಷನಲ್ ಲಿಸ್ಟ್ಗೆ ಇನ್ನೂ ಒಂದು ಅವಕಾಶ, ಒನ್ ಮಂತ್ ಅವಕಾಶ ಇದೆ. ದಯವಿಟ್ಟು ಯಾರೆಲ್ಲ ಎನ್ರೋಲ್ ಆಗಿಲ್ಲ ಅವರೆಲ್ಲ ದಯವಿಟ್ಟು ಎನ್ರೋಲ್ ಮಾಡ್ಕೊಳ್ಳಿ. ಮತ್ತು ಇನ್ನು ಏನು ಎನ್ರೋಲ್ ಆಗಿದ್ದಾರಾ, ಹಾಗಾಗಿ ಮನೆ ಮನೆಗೂ ಭೇಟಿ ಮಾಡಿ ನನ್ನೆಲ್ಲ ಸ್ನೇಹಿತರು ಶಿಕ್ಷಕರು ಬಂದು ಭೇಟಿ ಮಾಡ್ತಾಯಿದ್ದಾರೆ. ದಯವಿಟ್ಟು ನೀವು ಸ್ಪಂದಿಸಿ. ಏನು ಮುಂಬರ್ತಕ್ಕಂಥ ಚುನಾವಣೆ ಜೂನಲ್ಲಿ ಬರ್ತಾ ಇದೆ, ಆ ಸಮಯದಲ್ಲಿ ನಿಮ್ಮೆಲ್ಲರ ಆಶೀರ್ವಾದ ಬೆಂಬಲವನ್ನು ಕೊಡಬೇಕು ಅಂತ ವಿನಂತಿ ಮಾಡ್ಕೊತಾ ಇದ್ದೀನಿ ಆದ್ಮೇಲೆ. ಇಲ್ಲಿ ಯಾವುದೇ ರೀತಿಯಾದಂಥ ಈ ಒಂದು ಪದವೀಧರ ಕ್ಷೇತ್ರ ಮತ್ತು ಶಿಕ್ಷಣದಲ್ಲಿ ಗುರುತು ಬರೋಲ್ಲ. ನಮ್ಮ ಹೆಸರು ಆನೇಕಲ್ ರಾಮೋಜಿ ಗೌಡ ಅಂತ ಇರ್ತದೆ, ಕ್ರಮ ಸಂಖ್ಯೆ ಇರ್ತದೆ. ಕ್ರಮ ಸಂಖ್ಯೆ ಇನ್ನೂ ಅನೌನ್ಸ್ ಆಗಿಲ್ಲ. ಹಾಗಾಗಿ ನಮ್ಮ ಹೆಸರನ್ನು ಮುಂದೆ ಸುಮಾರು ಈ ಚುನಾವಣೆಯಲ್ಲಿ ಲಾಸ್ಟ್ ಟೈಮ್ ನಾಲ್ಕು ಸಾವಿರ ಮತಗಳು ತಿರಸ್ಕೃತ ಆಗಿದ್ದಾವೆ ಆದ್ಮೇಲೆ. ಹಾಗಾಗಿ ಇಲ್ಲಿ ಕೇವಲ ಒಂದು ಗೆರೆ ಫಸ್ಟ್ ಪ್ರಿಫರೆನ್ಷಿಯಲ್ ಓಟ್ ಹಾಕೋದ್ರ ಮೂಲಕ ನೀವು ನನ್ನನ್ನು ಬೆಂಬಲಿಸಬೇಕು, ಮತ ಹಾಕಬೇಕು. ನೀವೇನಾದರೂ ರೈಟ್ ಮಾರ್ಕ್ ಹಾಕೋದು, ಇಂಟು ಮಾರ್ಕ್ ಹಾಕೋದು, ಅಥವಾ ಕನ್ನಡದಲ್ಲಿ ಬರೆಯೋದು, ಇಂಗ್ಲೀಷಲ್ಲಿ ಬರೆಯೋದು, ಈ ರೀತಿ ಏನೇ ಬರೆದು ಸಹ ತಿರಸ್ಕೃತ ಆಗುತ್ತೆ. ಆ ನಿಟ್ಟಿನಲ್ಲಿ ತಾವೆಲ್ಲವೂ ಸಹ ಮತದಾನ ಮಾಡೋ ಮುಖಾಂತರ ಈ ಸಲ ನನ್ನನ್ನು ಆಶೀರ್ವಾದ ಮಾಡಬೇಕು ಅಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೊತೀನಿ. ಮತ್ತು ನಾನು ನಿಮ್ಗೆ ಮಾತಾಡುವಾಗಲೇ ಹೇಳಿದೆ ಆದ್ಮೇಲೆ, ನಾನು ಏನೋ ದೊಡ್ಡದಾಗಿ ಸಾಧನೆ ಮಾಡ್ತೀನಿ ಅಂತಲ್ಲ, ಸಾಧನೆ ಮಾಡ್ಬೇಕಂತ ಹಲವಾರು ವಿಶೇಷ ವಿಷಯಗಳಿದ್ದಾವೆ. ಇವತ್ತು ಇವತ್ತಿನ ಸಾಧನೆ ನೀವೇನು ಈ ಕ್ಷೇತ್ರದಲ್ಲಿ ಗೆದ್ದಿರ್ತಕ್ಕಂಥ ಅಭ್ಯರ್ಥಿ ನೋಡಿದ್ರೆ ಶೂನ್ಯ ಇದೆ. ಹಾಗಾಗಿ ಇಲ್ಲಿ ನಮಗೆ ವಿಶೇಷವಾಗಿ ಒಂದನ್ನು ಹೇಳಿದೆ, ನಾನಿನ್ನೂ ಸಂವಿಧಾನಕ್ಕೆ ಹುದ್ದೆಯೇ ಇಲ್ಲ. ನಾನಿವತ್ತು ಸುಮಾರು ಒಂದು ಐವತ್ತು ಅರವತ್ತು ಸಾವಿರ ಜನಕ್ಕೆ ಉದ್ಯೋಗ ಕೊಡಿಸಿದ್ದೀನಿ ಆದ್ಮೇಲೆ, ಅದು ಅಷ್ಟು ಸುಲಭ ಅಲ್ಲ. ಅದೇ ರೀತಿಯಾಗಿ ಒಂದು ಖಾಸಗಿ ಶಾಲೆಯನ್ನು ರೀತಿಯಲ್ಲಿ ಒಂದು ಸರ್ಕಾರಿ ಶಾಲೆಯನ್ನು ದತ್ತು ತಗೊಂಡು ಸುಮಾರು ಒಂದು ಕೋಟಿ ರೂಪಾಯಿ ವೆಚ್ಚವನ್ನು ಮಾಡಿ ಮಾಡಿದ್ದೀನಿ. ಹಲವಾರು ಸಮಾಜಮುಖಿ ಕೆಲಸಗಳನ್ನು ಮಾಡ್ಕೊಂಡು ಹೋಗ್ತೀನಿ. ಮುಂದಿನ ದಿನಗಳಲ್ಲಿ ಇವತ್ತು ನಾವೇನು ಇವತ್ತು ವಿದ್ಯಾವಂತರು ಆಗ್ತಾ ಇದ್ದಾರೆ, ಪಾಪ ಇವತ್ತು ಭಾರತದಲ್ಲಿ ನೀವು ನೋಡ್ತಾ ಇದ್ದೀರಾ ಎಷ್ಟು ನಿರುದ್ಯೋಗಿಗಳಾಗಿದ್ದಾರೆ. ಈ ಒಂದು ಸರ್ಕಾರಗಳು ಏನು ಆಶ್ವಾಸನೆ ಕೊಟ್ಟಿದ್ದಾವೆ, ಪೊಳ್ಳು ಆಶ್ವಾಸನೆಗಳಾಗಿದ್ದಾವೆ, ಅದನ್ನು ಪರಿಹಾರ ಮಾಡೋದ್ರಲ್ಲಾಗ್ತಾ ಇಲ್ಲ. ಇವತ್ತಿನ ಜನಸಂಖ್ಯೆ ಸ್ಫೋಟ ಇಡೀ ವರ್ಲ್ಡಲ್ಲಿ ನಾವು ಅತ್ಯಂತ ಮುಂದಿನ ಒಂದು ನಂಬರ್ ಒನ್ಗೆ ಬಂದುಬಿಟ್ಟಿದ್ದೀವಿ. ಮತ್ತು ಹಲವಾರು ಸಮಸ್ಯೆಗಳು ಇವತ್ತು ನಮ್ಮಲ್ಲಿ ಕಾಡ್ತಾ ಇದ್ದಾವೆ. ಈ ಸಮಸ್ಯೆಗಳ ಪರಿಹಾರ ಕಂಡು ಕೊಡುವ ಕಂಡುಹಿಡಿಯಬೇಕಾದ್ರೆ ಒಂದಲ್ಲ ಎರಡಲ್ಲ, ಇಲ್ಲಿ ನಾಲ್ಕೈದು ನಮ್ಮಲ್ಲಿ ವಿಧ ಬರ್ತದೆ. ನಾನು ಗ್ರಾಜ್ಯುಯೇಟ್ಸ್ ಆಗಿರೋದ್ರಿಂದ ಒಂದು ಪದವೀಧರರು ಇದ್ದಾರೆ, ಅಂದರೆ ನಿರುದ್ಯೋಗಿಗಳಿದ್ದಾರೆ, ಒಬ್ಬರು ಉದ್ಯೋಗಿಗಳಿದ್ದಾರೆ. ಆ ಉದ್ಯೋಗಿಗಳಲ್ಲಿ ಮತ್ತೆ ಖಾಸಗಿ ಇದ್ದಾರೆ, ಅರೆ ಸರ್ಕಾರಿ ಇದ್ದಾರೆ, ಸರ್ಕಾರಿ ಇದ್ದಾರೆ. ಹಾಗಾಗಿ ವಿಶೇಷವಾಗಿ ಒಬ್ಬೊಬ್ಬರಿಗೂ ಒಂದೊಂದು ಸಮಸ್ಯೆಗಳು ಒಂದು ಹತ್ತಿಪ್ಪತ್ತಿದ್ದಾವೆ. ಅಂಥ ಸಮಸ್ಯೆಗಳನ್ನು ಗುರುತಿಸಬೇಕು. ವಿಶೇಷವಾಗಿ ಪಾಪ ಈ ಖಾಸಗಿ ಶಾಲೆಗಳಲ್ಲಿ ಕೆಲಸ ಮಾಡ್ತಕ್ಕಂಥ ಶಿಕ್ಷಕರಿದ್ದಾರೆ, ಅವ್ರಿಗೆ ಏನಾದರೂ ಒಂದು ಸಾಧನೆ ಮಾಡಬೇಕು. ಮತ್ತು ನಮ್ಮ ನೌಕರರಿಗೆ ಏನು ನಮ್ಮ ನೌಕರರಿದ್ದಾರೆ, ಶಿಕ್ಷಕರಿದ್ದಾರೆ, ಅವ್ರಿಗೂ ಸಹ ಇವತ್ತು ಎನ್ ಪಿ ಎಸ್ ಅನ್ನು ನಾವು ಜಾರಿಗೆ ತರಬೇಕಾಗಿದೆ. ಇವತ್ತು ನಮ್ಮ ಕಾಂಗ್ರೆಸ್ ಪ್ರಣಾಳಿಕೆ ಸೇರ್ಸೋಕ್ಕೆ ನಾವು ಅತ್ಯಂತ ಹೆಚ್ಚಿನ ರೀತಿಯ ಒಂದು ಹತ್ತು ಸಾರಿ ನಾವು ಹೋರಾಟಗಳನ್ನು ಮಾಡಿ ನಮ್ಮ ಪ್ರಣಾಳಿಕೆಗಳು ಸೇರಿಸಿದ್ವಿ. ಅದೇ ರೀತಿಯಾಗಿ ಏಳನೇ ವೇತನ ಆಯೋಗ ಬರ್ತಾಯಿದೆ, ಅದನ್ನು ಜಾರಿಗೆ ತರಬೇಕು. ಈ ನಿಟ್ಟಿನಲ್ಲಿ ಇವತ್ತು ಸರ್ಕಾರ ನಮ್ಮದಿದೆ. ನೀವೆಲ್ಲರೂ ಆಶೀರ್ವಾದ ಮಾಡಿದ್ದೆ ಅಂದರೆ ಈ ಸರ್ಕಾರದಲ್ಲಿ ಏನೆಲ್ಲ ಕೆಲಸ ಕಾರ್ಯಗಳು ಮಾಡಬೇಕಾದ್ರೆ ನಮ್ಮ ಮಂತ್ರಿಗಳ ಹತ್ರ, ನಮ್ಮ ಉಪಮುಖ್ಯಮಂತ್ರಿಗಳ ಹತ್ರ, ನಮ್ಮ ಮಂತ್ರಿಗಳ ಹತ್ರ ನಾನು ಹೋರಾಟ, ಮುಖ್ಯಮಂತ್ರಿಗಳ ಹತ್ರ ಹೋರಾಟ ಮಾಡಿ ಆ ಕೆಲಸ ಕಾರ್ಯಗಳು ಮಾಡ್ಬೋದು. ಹಾಗಾಗಿ ಹಲವಾರು ಸಮಸ್ಯೆಗಳಿದೆ. ಈ ಸಮಸ್ಯೆಗಳು ನಿವಾರಣೆ ಮಾಡಬೇಕಾದ್ರೆ ನಿಮ್ಮೆಲ್ಲರ ಆಶೀರ್ವಾದ ಇರಬೇಕು. ಸಂವಿಧಾನಕ್ಕೆ ಹುದ್ದೆ ಇಲ್ಲದೇ ಇದ್ದರೂ ಸಹ ನಿಮ್ಮ ಸೇವೆ ಮಾಡ್ತಾಯಿದ್ದೀನಿ, ಮುಂದಿನ ದಿನಗಳಲ್ಲಿ ಪ್ರಾಮಾಣಿಕವಾಗಿ ನಿಮ್ಮ ಸೇವೆ ಮಾಡ್ತೀನಿ ಅಂತೇಳಿ ಈ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತೀನಿ.